ತೆನಾಲಿ ರಾಮನ ನೀತಿ ಕತೆ. ನಾನು ಸಂದೀಪ ಅಂಗಡಿ. ಈ ಕಥೆಯ ಹೆಸರು ಕಾಳಿಯ ಉಡುಗೊರೆ. ಈ ಕಥೆಯಲ್ಲಿ ಮೂರು ಪಾತ್ರಗಳು ಬರುತ್ತವೆ. ಒಂದು ತೆನಾಲಿ ರಾಮ, ಎರಡನೆಯದ್ದು ಯೋಗಿ, ಮೂರನೆಯದ್ದು ಕಾಳಿ. ಒಂದು ಊರಲ್ಲಿ ಮಳೆಯೇ ಬರದ ಬರಗಾಲ ಬಂದಿತ್ತು. ಆಗ ಒಬ್ಬ ಯೋಗಿ ಬಂದ ತಕ್ಷಣ ಅಲ್ಲಿ ಮಳೆ ಬರಲು ಆರಂಭಿಸಿತು. ಆಗ ಊರಿನ ಗ್ರಾಮಸ್ಥರೆಲ್ಲ ಅವನನ್ನು ದೇವರು ಎನ್ನಲು ಆರಂಭಿಸಿದರು. ಆಗ ಆ ಯೋಗಿ ತೆನಾಲಿ ರಾಮನ ಬಳಿ ಹೋಗಿ, ಮಗು, ನಿನ್ನ ಬಳಿ ಏನೋ ವಿಶಿಷ್ಟವಿದೆ ಎಂದು ಹೇಳುತ್ತಾನೆ. ಆಗ ಆ ತೆನಾಲಿ ರಾಮ, ನನ್ನಲ್ಲಿ ಏನು ಇದೆ, ಏನು ವಿಶಿಷ್ಟವಿದೆ ಎಂದು ಕೇಳಿದಾಗ ಆ ಯೋಗಿ, ನೀನು ಕಾಳಿಯ ದೇವಾಲಯದಲ್ಲಿ ಹೋಗಿ 1000 ಸಲ ಶಿವನ ಜಪ ಮಾಡಿದರೆ ನಿನಗೆ ಕಾಳಿಯು ಬಂದು ಯಾವುದಾದರೂ ಒಂದು ಉಡುಗೊರೆ ಕೊಟ್ಟು ಹೋಗಬಹುದು ಎಂದು ಹೇಳುತ್ತಾನೆ. ಆಗ ತೆನಾಲಿ ರಾಮ ಕಾಳಿಯ ದೇವಾಲಯದಲ್ಲಿ ಹೋಗಿ 1000 ಸಲ ಶಿವನ ಜಪ ಮಾಡುತ್ತಾನೆ. ಆಗ ಕಾಳಿಯು ಮೋಡದ ರೂಪದಲ್ಲಿ ತೆನಾಲಿರಾಮನ ಬಳಿ ಬಂದ ತಕ್ಷಣ ತೆನಾಲಿ ರಾಮ ಆ ಕಾಳಿಯ 1000 ಮುಖಗಳನ್ನು ನೋಡಿ ನಗಲು ಆರಂಭಿಸುತ್ತಾನೆ. ಆಗ ಕಾಳಿಯು ಏಕೆ ನಗುತ್ತಿರುವೆ ಎಂದು ಕೇಳುತ್ತಾಳೆ. ಆಗ ತೆನಾಲಿ ರಾಮ, ನನಗೆ ನೆಗಡಿಯಾದರೆ ನಾನು ಒಂದು ಕೈಯಿಂದ ಒರೆಸಿಕೊಳ್ಳಬಲ್ಲೆ, ಆದರೆ ನಿನ್ನ 1000 ಮುಖವನ್ನು ಹೇಗೆ ಒರೆಸಿಕೊಳ್ಳುತ್ತೀಯ ಎಂದು ಹೇಳುತ್ತಾನೆ. ಆಗ ಕಾಳಿಯು, ಅದನ್ನು ಬಿಡು, ನಾನು ನಿನಗೆ ಎರಡು ಹಾಲು ತುಂಬಿದ ಬಟ್ಟಲುಗಳನ್ನು ಕೊಡುತ್ತೇನೆ, ಒಂದು ವಿದ್ಯೆಯದು, ಇನ್ನೊಂದು ಆರೋಗ್ಯದು, ಅದರಲ್ಲಿ ನೀನು ಯಾವುದನ್ನು ಆಯ್ಕೆ ಮಾಡುತ್ತೀಯಾ ಆಗ ಅಂದು ಕೇಳುತ್ತಾಳೆ. ಆಗ ತೆನಾಲಿ ರಾಮ, ನಾನು ಹೇಗೆ ಕಂಡುಹಿಡಿಯುವುದು, ನಾನು ಒಂದು ಸಲ ರುಚಿ ನೋಡಬಹುದೇ ಎಂದು ಕೇಳುತ್ತಾನೆ. ಕಾಳಿಯು, ಆಗಬಹುದು, ಏನೂ ತೊಂದರೆ ಇಲ್ಲ ಎಂದು ಹೇಳುತ್ತಾಳೆ. ಆಗ ಅವನು ಎರಡೂ ಬಟ್ಟಲುಗಳನ್ನು ಕುಡಿದು ಖಾಲಿ ಮಾಡುತ್ತಾನೆ. ಆಗ ಕಾಳಿಯು ಕೋಪಕ್ಕೆದ್ದು, ಎರಡೂ ಬಟ್ಟಲುಗಳನ್ನು ಏಕೆ ಕುಡಿದೆ ಎಂದು ಕೇಳಿದಾಗ ತೆನಾಲಿ ರಾಮ, ಆರೋಗ್ಯ ವಿದ್ಯೆ ಇದ್ದರೆ ತಾನೇ ಮನುಷ್ಯ ಚೆನ್ನಾಗಿರಬಹುದು ಎಂದು ಹೇಳುತ್ತಾನೆ.